ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ರೂಟ್ರ್ ಮತ್ತು ಮೋಟರ್ ಲಿಫ್ಟಿಂಗ್ ಮಷಿನ್ ಎರಡು ಕೂಡ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ. ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಡೈಲಿ ವಿಡಿಯೋಗಳನ್ನ ನೋಡ್ತಾ ಇರ್ಬೋದು ಅಂತ ಹೇಳ್ತಾ ಈ ಒಂದು ಟ್ರ್ಯಾಕ್ಟರ್ನ ರೂಟ್ರ್ ಮತ್ತು ಲಿಫ್ಟಿಂಗ್ ಮೆಷಿನ್ನ ಬಗ್ಗೆ ಮಾಹಿತಿ ಬಂದ್ಬಿಡೋಣ. ಎರಡು ಮಷಿನ್ಗಳು ಸೇರಿ ಒಬ್ಬರೇ ಓನರ್ ಆಗಿರ್ತಾರೆ ಸ್ನೇಹಿತರೆ, ಒಬ್ಬರೇ ಓನರು. ಓನರ್ ನಂಬರ್ ಕೂಡ ಟೈಟಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೇನೆ ಸ್ನೇಹಿತರೆ. ಮೊದಲನೇದಾಗಿ ರೂಟರ್ನ ಮಾಹಿತಿ ಬಂದ್ಬಿಡೋಣ. ರೂಟರ್ ಬಂದು ಸ್ನೇಹಿತರೆ ಶಕ್ತಿಮಾನ್ ಅನ್ನೋ ಒಂದು ಕಂಪ್ನಿಯ ರೂಟರ್ ಸ್ನೇಹಿತರೆ, 2017ರ ಮಾಡಲು, 6 ವರ್ಷದಿದೆ ಅಂತ ಓನರ್ ಹೇಳ್ತಾರೆ. 5ರಿಂದ 6 ವರ್ಷ ಇದೆ ಅಂತ ಓನರ್ ಹೇಳಿದ್ದಾರೆ. ಇನ್ನು ಈ ಒಂದು ರೂಟರ್ನ ಬ್ಲೇಡ್ಗಳು ಬಂದು ಸ್ನೇಹಿತರೆ ಏನಿಲ್ಲ ಅಂದ್ರೆ ಒಂದು 40 to 50%ವರೆಗೂ ಗುಡ್ ಕಂಡೀಷನ್ ಇದೆ ಸ್ನೇಹಿತರೆ ರೂಟರ್ನ ಬ್ಲೇಡ್ಸ್ಗಳು. ಇನ್ನು 42 ಎರಡು ಬ್ಲೇಡ್ನ ಹೊಂದಿರತಕ್ಕಂಥ ಈ ಒಂದು ರೂಟ್ರು, ಈ ಒಂದು ರೂಟರ್ನ ಬೆಲೆ ಬಂದು ಲೊಕೇಶನ್ ಬಂದು ಸ್ನೇಹಿತರೆ ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ಚಿರುಬಿ ಅನ್ನೋ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು. ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ಚಿರುಬಿ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಎರಡು ಮಷಿನ್ಗಳು. ಈ ಒಂದು ರೂಟರ್ನ ಒಂದು ಬೆಲೆ ಬಂದು ಸ್ನೇಹಿತರೆ 65,000 ಹೇಳಿದ್ರು, 55,000ಕ್ಕೆ ಬಂದರೆ ಫೈನಲ್ ಮಾಡಿಕೊಡ್ತೀನಿ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. 55ಕ್ಕೆ ಫೈನಲ್ ಮಾಡಿಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ನೋಡಿ, ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದೇನೋ ನೋಡಿ, ಓನರ್ ಜೊತೆಗೆ ಮಾತಾಡ್ಕೊಳ್ಳಿ. ಯಾವುದಕ್ಕೂ ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೇನೆ. ಇನ್ನು ಎರಡನೇದಾಗಿ ಸ್ನೇಹಿತರೆ ಮೋಟರ್ ಲಿಫ್ಟಿಂಗ್ ಮಷಿನ್ ಸ್ನೇಹಿತರೆ. ಈ ಒಂದು ಲಿಫ್ಟಿಂಗ್ ಮಷಿನ್ ಬಂದು ಸ್ನೇಹಿತರೆ 6 ತಿಂಗಳು ಒಂದು ಲಿಫ್ಟಿಂಗ್ ಮಷಿನ್ ಇದೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ ಈ ಒಂದು ಓನರ್. ಆದರೆ ಇನ್ನು ಈ ಒಂದು ಆಯಿಲ್ ಇಂಜಿನಿಂದ ರನ್ ಆಗ್ತಕ್ಕಂಥ ಈ ಒಂದು ಮೋಟರ್ ಲಿಫ್ಟಿಂಗ್ ಮಷೀನು 8 HP ಒಂದು ಆಯಿಲ್ ಇಂಜಿನಿಂದ ರನ್ ಆಗ್ತಿದೆ ಸ್ನೇಹಿತರೆ. ಈ ಒಂದು ರೂಟರ್ನ ಮೋಟರ್ ಲಿಫ್ಟಿಂಗ್ ಮಷಿನ್ನ ಒಂದು ಬೆಲೆ ಬಂದು ಸ್ನೇಹಿತರೆ 2,20,000 ಹೇಳಿದ್ದು, 1,80,000ಕ್ಕೆ ಫೈನಲ್ ಮಾಡಿಕೊಡ್ತೀನಿ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಗುಡ್ ಕಂಡೀಷನ್ ಇದೆ, ಕೇವಲ 6 ತಿಂಗಳ ಒಂದು motor lifting machine good condition ಇದೆ, ಯಾವುದೇನು ಒಂದು ರಿಪೇರಿ ಕೂಡ ಇರಲ್ಲ, ರನ್ನಿಂಗ್ ಕಂಡೀಷನ್ ಆಗಿರ್ತಕ್ಕಂಥದ್ದು. ಕೇವಲ 1,80,000ಕ್ಕೆ ಫೈನಲ್ ಮಾಡಿಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ನೋಡಿ, ಹೆಚ್ಚು ಕಡಿಮೆ ಮಾತಾಡ್ಕೋಬೋದು. ಟ್ರ್ಯಾಕ್ಟರಿಂದನೂ ಜಗ್ಬೋದು ಅಥವಾ ಅದು ಎತ್ತಿನ ಗಾಡಿಯಿಂದನೂ ಜಗ್ಕೊಂಡು ಹೋಗ್ಬೋದು, ಅದು ಆ ಥರನೇ ಇದೆ. ಟ್ರ್ಯಾಕ್ಟರಿಂದನೇ ಸೂಕ್ತ ಅನ್ಸುತ್ತೆ. ನೋಡಿ, ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ಕರೆ ಮಾಡಿ. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೇನೆ ಸ್ನೇಹಿತರೆ. ಯಾರು ಕೂಡ ಟೈಮ್ ಪಾಸ್ ಕಾಲ್ ಮಾಡಿಬಿಡಿ, ಆದಷ್ಟು ನಿಯರ್ ಬೈ ಇರ್ತಕ್ಕಂಥವ್ರು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡೋದ್ರ ಮೂಲಕ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you friends, thank you for watching, bye.